ಗೆದ್ದವರಣ್ಣ ಗೆದ್ದವ್ರೆ. बोलो भारत माता की, भारतीय जनता पार्टी की, नरेंद्र मोदी की, ए नारायण स्वामी की, ದೇವೇಗೌಡ ಅಪ್ಪಾಜಿ ಕಿ, ಕುಮಾರಸ್ವಾಮಿ ಅವ್ರಿಗೆ.
ಲೋಕಸಭಾ ಚುನಾವಣೆಯಲ್ಲಿ ನಾವು ಊಹೆನೇ ಮಾಡಲಿಲ್ಲ, ಈ 2,60,000 ಮತಗಳಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಗೆಲುವನ್ನು ಸಾಧಿಸ್ತಾರೆ ಅಂತ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು ನಾವು ನಂಬಿಕೆ ಇಡ್ತೀವೋ, ನಮ್ಮ ಈ ಲೋಕಸಭಾ ಸದಸ್ಯರಾಗಿದ್ದಂಥ ಡಾಕ್ಟರ್ ಮಂಜುನಾಥ್ರವರು ಅಷ್ಟೇ ಸತ್ಯವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಮುಂದೆ ಈಗ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರು ನಮ್ಮೆಲ್ರಿಗೂ, ನಮ್ಮ ಕ್ಷೇತ್ರದ ಜನತೆಗೆ ಎಲ್ಲರನ್ನೂ ಒಳ್ಳೇದು ಮಾಡ್ತಾರೆ ಅಂತ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಎಷ್ಟು ಸತ್ಯನೋ ಅವರು ಅಷ್ಟೇ ಸತ್ಯ ಅಂತ ಎಲ್ಲರೂ ಏನು ಈ ಅವ್ರಿಗೆ ಮತ ನೀಡಿದಂಥ ಎಲ್ಲ ಮತಬಾಂಧವ ಬಂಧುಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಲೋಕಸಭಾ ಕ್ಷೇತ್ರದ ನೂತನ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿರ್ತಾರೆ. ಆದ್ದರಿಂದ ನಮ್ಮ ಜೈ ಭೀಮ್ ನಗರದ ವಾರ್ಡ್ ನಂಬರ್ 2ರ ಸಂಖ್ಯೆ ಎಲ್ಲ ಮತದಾರ ಬಂಧುಗಳಿಂದ ತಾಯಿ ಗಂಗಮ್ಮ ದೇವಿಯ ಆಶೀರ್ವಾದ ಅವರಿಗೆ ಇರಲಿ ಅಂತೇಳಿ ಅವರಿಗೆ ಗೆಲುವನ್ನ ಸಂಭ್ರಮಿಸೋದ್ರ ಜೊತೆಯಲ್ಲಿ 101 ತೆಂಗಿನಕಾಯಿಯನ್ನ ಹರಕೆಯನ್ನ ತಾಯಿ ಗಂಗಮ್ಮನಿಗೆ ಅರ್ಪಿಸ್ತಾ ಇದೀವಿ. ಎಲ್ಲರಿಗೂ ಮತದಾರ ಬಂಧುಗಳಿಗೆ ಧನ್ಯವಾದಗಳು. ಯಶವಂತ್, ಬಾಯ್ಲೆ, ಯಶವಂತ್, ಕೊಡ್ಬಾ. ಅಲಂಕಾರಗೊಳಿಸಿದ್ದಾರೆ. ಎಲ್ಲರ ಮತದಾರ ಪ್ರಭುಗಳು ಅವ್ರನ್ನ ಗೆಲ್ಲಿಸಿ ಬಹಳ ಅಂತರದಲ್ಲಿ 2.5 ಲಕ್ಷ 60,000 ಮತಗಳಿಂದ ಅವ್ರನ್ನ ವಿಜಯಶಾಲಿಯನ್ನಾಗಿ ಮಾಡಿದ್ದಾರೆ. ಯಲ್ಲಮ್ಮ ತಾಯಿಗೆ ಈ ತೆಂಗಿನಕಾಯಿ ಮುಖಾಂತರ ಅವ್ರಿಗೆ ಅರ್ಪಿಸಿ ಹರಕೆ ತೀರಿಸ್ತಾ ಇದ್ವಿ. 101 ತೆಂಗಿನಕಾಯಿಯನ್ನ ಅಮ್ಮನಿಗೆ ಒಪ್ಪಿಸ್ತಾ ಇದ್ವಿ. ಜೈ ಭೀಮ್ ನಗರದ ವತಿಯಿಂದ ಎಲ್ಲ ನಾಗರಿಕರ ಮತದಾರ ಬಂಧುಗಳಿಗೆ ಅಭಿನಂದನೆಗಳನ್ನ ಕೋರ್ತಾ ಅರ್ಪಣೆ ಮಾಡ್ತೀವಿ.
ಹೊಡೀರಿ ಸರ್. ಲೈಟ್ ಹಾಕ್ತಲ್ಲ, ಲೈಟ್ ಹಾಕ್ತ. ಬರ್ರಿ ಬರ್ರಿ ಬರ್ರಿ.
ನರೇಂದ್ರ ಮೋದಿ ಕಿ, ನರೇಂದ್ರ ಮೋದಿ ಕಿ, ನರೇಂದ್ರ ಮೋದಿ ಕಿ, ಡಾಕ್ಟರ್ ಮಂಜುನಾಥ್ ಕಿ, ಎ ನಾರಾಯಣ ಸ್ವಾಮಿ ಕಿ,
ಶ್ರೀ ದೇವೇಗೌಡರಿಗೆ, ಕುಮಾರಣ್ಣನಿಗೆ.
ಈ ದೇಶದ ಮಹಾಜನತೆಗೆ ಚುನಾವಣಾ ಜಯ ಘೋಷಣೆ ಆಗಿದೆ. ಈ ದೇಶದ ಜನತೆಗೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಜೈ ಭೀಮ್ ನಗರ ವಾರ್ಡ್ ನಂಬರ್ 2 ಅನೇಕ ಮಾತೆಯರು, ಅಕ್ಕಂದರು, ಅಣ್ಣಂದರು ನರೇಂದ್ರ ಮೋದಿಯವರ ಅಭಿವೃದ್ಧಿಯನ್ನು ನೋಡಿ, ಮತವನ್ನು ನೋಡಿ ಈ ಕ್ಷೇತ್ರದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಭ್ಯರ್ಥಿ, ಬಡವರ ಬಂಧು, ವೈದ್ಯ ಕ್ಷೇತ್ರದಲ್ಲಿ ತಮ್ಮದೇ ಛಾಪನ್ನು ನೀಡಿರ್ತಕ್ಕಂಥ, ಕೊಟ್ಟಿರ್ತಕ್ಕಂಥ ಎಸ್ ಮಂಜುನಾಥ್ರವರು ಲೀಡಿಂಗನ್ನು 2,60,000 ಲೀಡಿಂಗ್ನಲ್ಲಿ ಇವತ್ತು ಈ ಕ್ಷೇತ್ರದ ಮತದಾರರು ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮತದಾರರಿಗೂ ಜೈಭೀಮ್ ನಗರದ ಯುವಕರು, ಅದೇ ರೀತಿ ಈ ದೇಶದ ಮಾಜಿ ಪ್ರಧಾನಿಗಳು ದೇವೇಗೌಡರು ಅವರ ಒಂದು ಏನು ಆಶಯ ಏನಿತ್ತು, ನರೇಂದ್ರ ಮೋದಿ ಕೈಯನ್ನು ಬಲಪಡಿಸಬೇಕು ಅಂತೇಳಿ ಆಶಯ ಇತ್ತು, ಇವತ್ತು ನೆರವೇರಿದೆ. ಅವರ ಪುತ್ರ ಕುಮಾರಣ್ಣ ಇವತ್ತು ಅವರು ಕೂಡ 2 ಲಕ್ಷ ಲೀಡಿಂಗನ್ನು ಪಡೆದಿದ್ದಾರೆ, 2 ಲಕ್ಷ ಚಿಲ್ಲರೆ ಲೀಡಿಂಗನ್ನು ಪಡೆದಿದ್ದಾರೆ.
ಮಂಡ್ಯ ಸಂಸದ.
ಏನು ಕೋಲಾರದಲ್ಲಿ ಕೂಡ JDS ಜೈಬಾರಿ ಆಗಿದೆ. ಇದೆಲ್ಲರ ಪೂರಕವಾಗಿ ಇಡೀ ದೇಶದಲ್ಲಿ ಅಭಿವೃದ್ಧಿಗಾಗಿ ಮತ ನೀಡಿರ್ತಕ್ಕಂಥ ಮತದಾರರಿಗೆ ಈ ಕ್ಷೇತ್ರದ ವಾರ್ಡ್ ನಂಬರ್ 2 ಅನೇಕ ಮಾತೆಯರಿಗೆ, ಅಣ್ಣಂದರಿಗೆ, ಯುವಕರಿಗೆ ಮತ್ತೊಮ್ಮೆ ಶುಭಾಶಯ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಪ್ರಪಂಚದಾದ್ಯಂತ, ವಿಶ್ವದಾದ್ಯಂತ ಇವತ್ತು ಏನು ಭಾರತ ದೇಶದಲ್ಲಿ ಏನು ಲೋಕಸಭಾ ಚುನಾವಣೆಯ ದಿಕ್ಸೂಚಿ ಅಂತಲೇ ಎಲ್ಲ ಭಾವಿಸ್ಕೊಂಡು ಇವತ್ತು ತಿಳಿದಿರ್ತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿರೋಂಥ ಸಂದರ್ಭದಲ್ಲಿ ಇವತ್ತು ಏನು ಕರ್ನಾಟಕದ ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೇ ಬಿಂಬಿತವಾಗಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಜೆಡಿಎಸ್ನ ಅಭ್ಯರ್ಥಿ ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರು ಅವರದೇ ಆದ ಒಂದು ಆರೋಗ್ಯ ಸೇವೆಯಲ್ಲಿ ಜಯದೇವ ಹೃದ್ರೋಗ ಆಸ್ಪತ್ರೆ ಸೇವೆ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಅದೇ ಅವರು ನಿವೃತ್ತಿ ಪಡ್ಕೊಂಡಾದ ಆದಮೇಲೆ ಮೊದಲನೇ ಬಾರಿಗೆ ರಾಜಕೀಯ ಪ್ರವೇಶ ಮಾಡಿದ್ರು. ಅದರಂತೆ ಅವರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರು. ಅವರ ವಿರುದ್ಧ ಇದೇ ಕ್ಷೇತ್ರದಲ್ಲಿ 3 ಬಾರಿ ಏನು ಡಿ.ಕೆ. ಸುರೇಶ್ ಅಂತ ಹೇಳಿ ಅವರು ಕಾಂಗ್ರೆಸ್ ಅಭ್ಯರ್ಥಿ ಅವರು ಸ್ಪರ್ಧೆ ಮಾಡಿದರು. ಅವರನ್ನು ಸೋಲಿಸೋದ್ರ ಮುಖಾಂತರ 2,60,000 ಮತಗಳಿಂದ ಏನು ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಎಲ್ಲ ಏನು 7ರಿಂದ 8 ತಾಲೂಕಿನ ಮತದಾರರು ಅವ್ರಿಗೆ ಆಶೀರ್ವಾದ ಮಾಡಿ ಇವತ್ತು ಡಾಕ್ಟರ್ ಎನ್.ಸಿ. ಮಂಜುನಾಥ್ರವರು ಪ್ರಚಂಡ ಬಹುಮತಗಳೊಂದಿಗೆ 2,60,000 ಮತಗಳಿಂದ ಜಯಭೇರಿ ಬಾರಿಸಿ ಸಂಸದರಾಗಿ ಆಯ್ಕೆಯಾಗಿರ್ತಾರೆ. ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರ ಬಂಧುಗಳಿಗೆ ಅವರಿಗೆ ಆಶೀರ್ವಾದ ನೀಡೋದ್ರ ಮುಖಾಂತರ ಅವರನ್ನು ಗೆಲುವಿಗೆ ಕಾರಣೀಭೂತರಾಗಿರ್ತಾರೆ. ಅದೇ ರೀತಿ ವಾರ್ಡ್ ನಂಬರ್ 2 ಆನೇಕಲ್ ನಗರ ಜೈ ಭೀಮ್ ನಗರದ ಮಾತೆಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ವಿದ್ಯಾವಂತರು, ಎಲ್ಲ ಯುವಕ ಮಿತ್ರರು ಇಲ್ಲಿ ಇವತ್ತು ಅವರಿಗೆ ಮತ ನೀಡಿ ಅವ್ರನ್ನ ಗೆಲುವಿಗೆ ರೂವಾರಿಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.